ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನಾಳೆ ಈ ಒಂದು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿ, ಮೋಕ್ಷದ ಏಕಾದಶಿ ಜೊತೆಗೆ ಗೀತಾ ಜಯಂತಿ ಕೂಡ ತುಂಬ ವಿಶೇಷವಾದಂಥ ಒಂದು ದಿನ. ನಾಳೆ ರೇವತಿ ನಕ್ಷತ್ರ ವರಿಯಾನ್ ಯೋಗದಲ್ಲಿ ನಾವು ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ದಶಮಿ, ನಾಳೆ ಏಕಾದಶಿ, ನಾಡಿದ್ದು ದ್ವಾದಶಿ. ಈ ರೀತಿಯಾಗಿ ನಾವು ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇದರ ವಿಶೇಷತೆ ಏನು ಎತ್ತ ಎಲ್ಲ ತಿಳ್ಕೊಳ್ಬೇಕಲ್ವಾ? ಖಂಡಿತವಾಗ್ಲೂ ಒಂದು ಪ್ರಾಚೀನ ಕಾಲದಲ್ಲಿ ವೈಕಾಸನ ಎನ್ನುವಂಥ ಒಬ್ಬ ರಾಜ ಆಳ್ವಿಕೆಯನ್ನು ಮಾಡ್ತಾ ಇರ್ತಾನೆ. ಆತನಿಗೆ ಏನಾಗುತ್ತೆ ಅಂದರೆ ಪ್ರತಿದಿನ ಕೂಡ ಆತನ ತಂದೆ ನರಕದಲ್ಲಿ ನರಳಾಡ್ತಾ ಇರುವಂತೆ ಆತನಿಗೆ ಸ್ವಪ್ನ ಬೀಳ್ತಾ ಇರುತ್ತೆ. ಆತ ನೆಮ್ಮದಿನೇ ಇರೋದಿಲ್ಲ ಅನ್ನೋ ಥರ ಆಗ್ಬಿಟ್ಟಿರ್ತಾನೆ. ಒಮ್ಮೆ ಈ ಒಂದು ಸ್ವಪ್ನ ವೃತ್ತಾಂತವನ್ನು ಬ್ರಾಹ್ಮಣರ ಬಳಿ, ತನ್ನ ಆ ಒಂದು ಅರಮನೆಯ ಬ್ರಾಹ್ಮಣರು ಯಾರಿರ್ತಾರೆ ಅವ್ರ ಹತ್ರ ಹೇಳ್ಕೊಳ್ತಾರೆ. ಈ ರೀತಿಯಾಗಿ ಹೇಳ್ಕೊಂಡಾಗ ಆ ರಾಜನಿಗೆ ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲೇ ಹತ್ತಿರದಲ್ಲಿ ಇದ್ದಂಥ ಒಂದು ಋಷಿಯ ಆಶ್ರಮಕ್ಕೆ ಅವರನ್ನು ಕರ್ಕೊಂಡು ಹೋಗ್ತಾರೆ. ಆಗ ಕರ್ಕೊಂಡು ಹೋದಾಗ ಋಷಿಗಳು ರಾಜನನ್ನ ಎಂದಿನಂತೆ ಕೇಳ್ತಾರೆ, ನಿಮ್ಮ ರಾಜ್ಯ ಎಲ್ಲ ಸುಭಿಕ್ಷವಾಗಿದೆಯಾ, ಅಲ್ಲಿರುವಂಥ ದನ ಕರುಗಳು ಎಲ್ಲವೂ ಕೂಡ ಆರೋಗ್ಯವಾಗಿದ್ದಾವ, ಅಲ್ಲಿ ಇರುವಂಥವರೆಲ್ಲರೂ ಚೆನ್ನಾಗಿದ್ದಾರಾ ಅಂತ ಕೇಳ್ತಾ ಇರ್ತಾರೆ. ಆಗ ರಾಜ ಹೇಳ್ತಾನೆ, ಎಲ್ಲರೂ ಚೆನ್ನಾಗಿದ್ದಾರೆ, ಆದರೆ ನಾನೇ ಚೆನ್ನಾಗಿಲ್ಲ ಅಂತ ಹೇಳ್ತಾನೆ. ಆಗ ಋಷಿ ಮುನಿಗಳು ಕೇಳ್ತಾರೆ, ಅಲ್ಲ ರಾಜ, ಇಷ್ಟು ಎಲ್ಲ ನಿನ್ನ ರಾಜ್ಯವೇ ಖುಷಿಯಾಗಿರೋವಾಗ ನೀನೊಬ್ಬ ಯಾಕೆ ಈ ಒಂದು ಬೇಜಾರಲ್ಲಿದ್ಯಾ ಅಂತ ಕೇಳಿದಾಗ ರಾಜ ನಡೆದಂಥ ವೃತ್ತಾಂತವನ್ನು ಋಷಿಗಳ ಬಳಿ ಹೇಳ್ಕೊಳ್ತಾರೆ. ರಾ ಋಷಿ ಮುನಿಗಳೇ, ಈ ರೀತಿಯಾಗಿ ನನಗೆ ನಿತ್ಯವಾಗಿ ನನ್ನ ತಂದೆ ನರಕದಲ್ಲಿ ಯಾತನೆಯನ್ನು ಪಡ್ತಿರೋ ಹಾಗೆ ನನಗೆ ಸ್ವಪ್ನ ಬೀಳುತ್ತೆ, ಇದರಿಂದ ನನ್ನ ನೆಮ್ಮದಿನೇ ಕಳ್ಕೊಂಡ್ಬಿಟ್ಟಿದ್ದೀನಿ ನಾನು ಅಂತ ಹೇಳಿ ಹೇಳ್ತಾರೆ. ಆಗ ಈ ರೀತಿಯಾಗಿ ಹೇಳಿದಾಗ ಋಷಿಮುನಿಗಳು ಸ್ವಲ್ಪ ಕಾಲ ಧ್ಯಾನವನ್ನು ಮಾಡ್ತಾ ಹೇಳ್ತಾರೆ, ನಿನ್ನ ತಂದೆಯ ಆತ್ಮ ಮೋಕ್ಷವಿಲ್ಲದಂತೆ ಒದ್ದಾಡ್ತಾ ಇದೆ, ಹಾಗಾಗಿ ಆ ಒಂದು ಆತ್ಮ ನಿನಗೆ ಈ ರೀತಿಯಾಗಿ ಸ್ವಪ್ನದಲ್ಲಿ ತನ್ನ ಬಗ್ಗೆ ಹೇಳ್ತಾ ಇದೆ ಅಷ್ಟೇ ಅಂತ ಹೇಳಿ ಹೇಳುತ್ತೆ ಹೇಳ್ತಾರೆ ಋಷಿಗಳು. ಆಗ ರಾಜ ಕೇಳ್ತಾನೆ, ಹೌದಾ, ಹಾಗಿದ್ರೆ ಏನು ಮಾಡೋದು ಇವಾಗ, ನಾನು ನನ್ನ ತಂದೆ ಆತ್ಮ ಈ ರೀತಿಯಾಗಿ ಒದ್ದಾಡ್ತಾ ಇರೋದಕ್ಕೆ ನಾನು ಏನು ಮಾಡಬೇಕು ಅಂತ ಕೇಳಿದಾಗ ಋಷಿಮುನಿಗಳು ಹೇಳ್ತಾರೆ, ಈ ಒಂದು ಮಾರ್ಗಶಿರ ಮಾಸದಲ್ಲಿ ಬರುವಂಥ ಮೋಕ್ಷದ ಏಕಾದಶಿಯನ್ನು ಆಚರಣೆ ಮಾಡು. ಈ ಒಂದು ಮೋಕ್ಷದ ಏಕಾದಶಿ ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ಈ ದಿನ ದಾಮೋದರ ರೂಪಿಯಾದಂಥ ಭಗವಂತನಿಗೆ, ನಾವು ದಾಮೋದರ ರೂಪನಾದಂಥ ಭಗವಂತನಿಗೆ ತುಳಸಿ ಮಂಜರಿಯನ್ನು ಅರ್ಪಣೆಯನ್ನು ಮಾಡಿ ಈ ರೀ ಈ ದಿನ ನಾವು ಏಕಾದಶಿಯನ್ನು ಆಚರಣೆ ಮಾಡಿದಾಗ ನಮ್ಮ ಮಹಾಮಹಾ ಪಾತಕಗಳನ್ನು ನಾವು ನಾಶ ಮಾಡಿಕೊಂಡು ಸದ್ಗತಿಯನ್ನು ಪಡಿತೀವಿ. ಅದೇ ರೀತಿಯಾಗಿ ಈ ಒಂದು ಏಕಾದಶಿಯನ್ನು ನೀನು ಆಚರಣೆ ಮಾಡಿ ಇದರ ಫಲವನ್ನು ನಿನ್ನ ತಂದೆಗೆ ಸೇರುವಂತೆ ನೀನು ಭಗವಂತನಲ್ಲಿ ಬೇಡಿಕೊಂಡ್ರೆ ನಿನ್ನ ತಂದೆಯ ಆತ್ಮ ಮೋಕ್ಷವನ್ನು ಪಡ್ಕೊಳ್ಳುತ್ತೆ ಅಂತ ಹೇಳಿ ರಾಜನಿಗೆ ಋಷಿಗಳು ಸಲಹೆಯನ್ನು ಮಾಡ್ತಾರೆ. ಈ ರೀತಿಯಾಗಿ ಸಲಹೆಯನ್ನು ಕೇಳಿ ರಾಜ ತನ್ನ ರಾಜ್ಯವನ್ನು ಸೇರ್ತಾನೆ. ಜೊತೆಗೆ ಋಷಿಮುನಿಗಳು ಹೇಳದಂಥ ಮೋಕ್ಷದ ಏಕಾದಶಿಯನ್ನು ಕೂಡ ಆಚರಣೆಯನ್ನು ಮಾಡ್ತಾನೆ. ಈ ರೀತಿಯಾಗಿ ಆಚರಣೆ ಮಾಡಿದಂಥ ರಾಜನಿಗೆ ವಿಶೇಷವಾದಂಥ ಅನುಗ್ರಹ ಆಗತ್ತೆ. ಆ ಪುಣ್ಯವನ್ನು ಪಿತೃಗಳಿಗೆ ಸಮರ್ಪಣೆಯನ್ನು ಮಾಡ್ತಾನೆ. ಆ ಪುಣ್ಯ ಫಲದಿಂದ ಪಿತೃಗಳು ನರಕದಿಂದ ಉದ್ಧಾರವಾಗ್ತಾರೆ ಅಂತ ಹೇಳಿ ಹೇಳಲಾಗತ್ತೆ. ಈ ವಿಶೇಷ ದಿನ ಏನು ಅಂತ ಹೇಳಿದ್ರೆ, ನಾವು ನಮ್ಮ ಪಿತೃಗಳು ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಯಾರಿಗಾದ್ರೂ ನೀವು ಜಾತಕ ತೊಗೊಂಡೋಗಿ ತೋರಿಸಿದ್ರೆ ಅವ್ರು ಹೇಳೋದು ಮೊದಲನೇದಾಗಿ ಒಂದು ಗುರುಬಲ ಇಲ್ಲ ನಿಮಗೆ, ಇನ್ನೊಂದು ಪಿತೃದೋಷ ಇದೆ, ಸರ್ಪದೋಷ ಇದೆ ಅಂತ ಹೇಳ್ತಾರೆ. ಈ ಪಿತೃದೋಷಗಳು ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ನಮ್ಮ ಕುಲದಲ್ಲಿರುವಂಥ ಪಿತೃಗಳು ಯಾರಿರ್ತಾರಲ್ವ, ಅವರು ಯಾರು ಮೋಕ್ಷವನ್ನು ಪಡ್ಕೊಳ್ದೆ ಒದ್ದಾಡ್ತಾ ಇರ್ತಾರೆ, ಅವರು ಆ ರೀತಿ ಮೋಕ್ಷವನ್ನು ಪಡ್ಕೊಳ್ದೇ ಇದ್ದಾಗ ಅದು ನಮ್ಮ ಕುಲವನ್ನು ಹಾಳು ಮಾಡುತ್ತೆ, ನಮಗೆ ನೆಮ್ಮದಿಯಾಗಿರೋದಕ್ಕೆ ಬಿಡಲ್ಲ, ಸಂತಾನಹೀನತೆ ಪ್ರಾಬ್ಲಮ್ ಆಗುತ್ತೆ, ಕೆಲಸ ಇಲ್ಲದೆ ಇರೋ ಹಾಗೆ ಒದ್ದಾಡೋದು, ನೆಮ್ಮದಿ ಇಲ್ಲದೆ ಇರೋ ಹಾಗೆ ಒದ್ದಾಡೋದು, ಈ ರೀತಿಯ ತೊಂದರೆಗಳು ಬರುತ್ತೆ. ಅವಾಗ ನಿಮಗೆ ಜಾತಕದಲ್ಲಿ ಹೇಳ್ತಾ ಇರ್ತಾರೆ ನಿಮಗೆ ಪಿತೃದೋಷ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ನಿಮ್ಮ ಪಿತೃಗಳು ಯಾರು ಮೋಕ್ಷವನ್ನು ಪಡ್ಕೊಳ್ಳದೆ ಒದ್ದಾಡ್ತಾ ಇರ್ತಾರೆ, ಅವರಿಗೋಸ್ಕರವಾಗಿ ನೀವು ಈ ಒಂದು ಮೋಕ್ಷದ ಏಕಾದಶಿಯನ್ನು ಶ್ರದ್ಧೆಯಿಂದ ಆಚರಣೆಯನ್ನು ಮಾಡಿ ಈ ಪುಣ್ಯ ಫಲವನ್ನು ನಿಮ್ಮ ಪಿತೃಗಳಿಗೆ ಸಮರ್ಪಣೆಯನ್ನು ಮಾಡಿದಾಗ ಯಾರು ಮೋಕ್ಷವನ್ನು ಪಡೀದೆ ಅಲದಾಡ್ತಾ ಇರುವಂಥ ಆತ್ಮಕ್ಕೆ ಈ ಒಂದು ಮೋಕ್ಷದ ಏಕಾದಶಿಯ ಒಂದು ವಿಶೇಷ ಅನುಗ್ರಹ, ಅಂದರೆ ನಿಮಗೆ ಸಿಕ್ಕಿರುವಂತಹ ಫಲ ಅವರನ್ನು ಮೋ ಅವರಿಗೆ ಮೋಕ್ಷ ಸಿಗುವಂತೆ ಮಾಡತ್ತೆ ಅನ್ನುವಂಥದ್ದು ಈ ಒಂದು ಮೋಕ್ಷದ ಏಕಾದಶಿಯ ಬಹಳ ವಿಶೇಷವಾದಂಥ ಒಂದು ಮಾತು ಸ್ನೇಹಿತರೆ. ಇನ್ನು ಇದ್ರ ಜೊತೆಗೆ ನಾನು ನಾಳೆ ನಿಮ್ಗೆ ಹೇಳಿದೆ ಗೀತಾ ಜಯಂತಿ ಕೂಡ ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿ. ಗೀತಾ ಅಂತ ಹೇಳಿದ್ರೆ ಭಗವದ್ಗೀತಾ ಅಂತ ಹೇಳಿ. ಸೊ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಶ್ರೀಕೃಷ್ಣ ದೇವರು ಅರ್ಜುನನಿಗೆ ಗೀತೋಪದೇಶವನ್ನು ಮಾಡಿದಂಥ ದಿನ ಈ ಒಂದು ಗೀತಾ ಜಯಂತಿಯಾಗಿ ನಾವು ನಾಳೆ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಮೋಕ್ಷದ ಏಕಾದಶಿ ಜೊತೆಗೆ ಗೀತಾ ಜಯಂತಿ ಕೂಡ ನಾವು ನಾಳೆ ಆಚರಣೆಯನ್ನು ಮಾಡ್ತಾ ಇರುವಂಥದ್ದು. ಭಗವಂತ ವಿಶೇಷವಾಗಿ ಒಬ್ಬ ಮನುಷ್ಯ ಜೀವನದಲ್ಲಿ ಹುಟ್ಟಿದ ಮೇಲೆ ಹೇಗೆ ಆತ ಬದುಕಬೇಕು, ಅವನಿಗೆ ಬರುವಂಥ ತೊಂದರೆಗಳನ್ನು ಯಾವ ರೀತಿ ಅವನು ಬುದ್ಧಿವಂತಿಕೆಯಿಂದ ಆ ತೊಂದರೆಗಳಿಂದ ಪಾರಾಗಬಹುದು, ಈ ರೀತಿಯಾಗಿ ವಿಶೇಷವಾಗಿ ಈ ಒಂದು ಗೀತೆಯ ಬಗ್ಗೆ ಶ್ರೀಕೃಷ್ಣದೇವರು ಅರ್ಜುನನಿಗೆ ಉಪದೇಶವನ್ನು ಮಾಡಿದಂತಹ ದಿನ ಈ ಒಂದು ಗೀತಾ ಜಯಂತಿ ಅಂತ ಹೇಳಿ ನಾವು ನಾಳೆ ಆಚರಣೆಯನ್ನು ಮಾಡ್ತೀವಿ. ಹಾಗಾಗಿ ನಿಮ್ಮ ಮನೆಯಲ್ಲಿ ಕೂಡ ಭಗವದ್ಗೀತೆ ಪುಸ್ತಕ ಇದೆ ಅಂತ ಹೇಳಿದ್ರೆ ನಾಳೆ ತಪ್ಪದೆ ಆ ಭಗವದ್ಗೀತೆಗೂ ಕೂಡ ಪೂಜೆಯನ್ನು ಮಾಡ್ರಿ. ನಿತ್ಯವಾಗಿ ಭಗವದ್ಗೀತೆ ಪಾರಾಯಣವನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಬರುವಂಥ ಎಷ್ಟೋ ತೊಂದರೆಗಳನ್ನು ನಾವು ತಪ್ಪಿಸ್ಕೋಬಹುದು ಅಂತ ಹೇಳಕ ಹೇಳ್ತಾರೆ ಸ್ನೇಹಿತರೆ. ಯಾಕಂದರೆ ಸಾಕ್ಷಾತ್ ಭಗವಂತ ಬಂದು ನಮ್ಮ ಪ್ರತಿಯೊಂದು ತೊಂದರೆಗಳಿಗೂ ಹೀಗೆ ಹೀಗೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ಈ ಒಂದು ಭಗವದ್ಗೀತೆಯನ್ನು ನಾವು ಓದೋದ್ರಿಂದ ನಮ್ಮ ಎಷ್ಟೋ ತೊಂದರೆಗಳಿಗೆ ಸಲಹೆಗಳು ಇದರಲ್ಲಿ ಸಿಗತ್ತೆ ಅಂತ ಹೇಳಲಾಗತ್ತೆ. ಹದಿನೆಂಟು ಮಹಾಪುರಾಣಗಳಲ್ಲಿ ಶ್ರೀಮದ್ ಭಗವದ್ಗೀತೆಯು ಕೂಡ ಒಂದು ವಿಶೇಷವಾದಂಥ ಪುರಾಣ ಅಂತ ಕೂಡ ಹೇಳಲಾಗತ್ತೆ. ಇದನ್ನು ಕರ್ಮಯೋಗ, ಭಕ್ತಿಯೋಗ ಮತ್ತು ಜ್ಞಾನಯೋಗ ಅಂತ ಹೇಳಿ ಬೋಧನೆಯನ್ನು ಮಾಡಲಾಗತ್ತೆ. ಈ ಒಂದು ಗೀತೆಯನ್ನು ಯಾರು ಪಾರಾಯಣವನ್ನು ಮಾಡ್ತಾರೆ ಆತ ಜೀವನದ ತೊಂದರೆಗಳಿಂದ ಮುಕ್ತಿ ದೊರೆತ, ಆತನ ಜೀವನದಲ್ಲಿ ಬರುವಂತಹ ತೊಂದರೆಗಳಿಂದ ಆತ ಮುಕ್ತಿಯನ್ನು ಪಡೀಬಹುದು ಅಂತ ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ಕುರುಕ್ಷೇತ್ರದಲ್ಲಿ ಕೌರವರು ಹಾಗೂ ಪಾಂಡವರ ನಡುವೆ ಮಹಾಭಾರತದ ಯುದ್ಧವು ನಡೆದಾಗ ಅರ್ಜುನನು ಕೌರವರ ಸೈನ್ಯವನ್ನು ನೋಡಿ ದುಃಖಿತನಾಗ್ತಾನೆ. ಆಗ ಶ್ರೀಕೃಷ್ಣನು ಅರ್ಜುನನಿಗೆ ಈ ಗೀತೆಯನ್ನು ಉಪದೇಶಿಸ್ತಾನೆ ಅಂತ ಹೇಳಲಾಗತ್ತೆ. ಆ ದಿನ ಮಾರ್ಗಶೀರ್ಷ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನ ಅಂತ ಹೇಳಲಾಗತ್ತೆ. ಹಾಗಾಗಿನೇ ನಾವು ಈ ಒಂದು ಮೋಕ್ಷದ ಏಕಾದಶಿ ದಿನ ನಾವು ಗೀತಾ ಜಯಂತಿ ಅಂತ ಕೂಡ ನಾವು ಆಚರಣೆಯನ್ನು ಮಾಡ್ತೀವಿ. ಇನ್ನು ನಾಳೆಯಿಂದ ನೀವು ಈ ಗೀತೆಯನ್ನು ಅಂದರೆ ಭಗವದ್ಗೀತೆಯನ್ನು ಓದ್ತೀನಿ ನಾನು ನಿತ್ಯವಾಗಿ ಅಂತ ಹೇಳಿ ಕೂಡ ಸಂಕಲ್ಪವನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ತುಂಬ ವಿಶೇಷ. ಯಾಕಂದರೆ ಶ್ರೀಕೃಷ್ಣ ದೇವರು ಜೀವನದ ಮತ್ತು ಜೀವನ ಮತ್ತು ಮರಣದ ಆಳವಾದಂಥ ಒಂದು ರಹಸ್ಯವನ್ನು ಈ ಒಂದು ಗೀತೆಯಲ್ಲಿ ಹೇಳಿದ್ದಾರೆ ಅನ್ನುವಂಥದ್ದು. ಶ್ರೀಕೃಷ್ಣ ಪರಮಾತ್ಮನ ಬೋಧನೆಗಳಲ್ಲಿ ಅನೇಕ ಸಮಸ್ಯೆಗಳಿಗೆ ಒಂದು ಪರಿಹಾರ ಕೂಡ ಅಡಗಿದೆ ಅನ್ನುವಂಥದ್ದು. ಹಾಗಾಗಿ ನಾಳೆಯಿಂದ ನೀವು ಈ ಒಂದು ಗೀತೆಯ ಪಾರಾಯಣವನ್ನು ಮಾಡಬಹುದು, ಪ್ರಾರಂಭ ಮಾಡಬಹುದು ಅಂತ ಹೇಳಬಹುದು. ನಿಮಗೆ ಎಷ್ಟು ಜ್ಞಾನ ಬರುತ್ತೆ ಅಂತ ಹೇಳಿದ್ರೆ, ನಿಮ್ಮ ಕಷ್ಟದ ಸಂದರ್ಭದಲ್ಲಿ ನೀವು ಆ ಕಷ್ಟವನ್ನು ಗೆಲ್ಲುವಂಥ ಶಕ್ತಿಯನ್ನು ಈ ಗೀತೆ ನಿಮಗೆ ಕಲಿಸ್ಕೊಡುತ್ತೆ ಅನ್ನುವಂಥದ್ದು ಬಹಳ ವಿಶೇಷ. ನಾಳೆಯಿಂದ ಖಂಡಿತ ಯಾರಾದರೂ ಭಗವದ್ಗೀತೆಯ ಪಾರಾಯಣವನ್ನು ಮಾಡಬೇಕು ಅಂತ ಆಸೆ ಪಟ್ಟರೆ ಖಂಡಿತ ನಾಳೆಯಿಂದ ಅದನ್ನು ಪ್ರಾರಂಭ ಮಾಡಿರಿ. ಜೊತೆಗೆ ಮೋಕ್ಷದ ಏಕಾದಶಿಯನ್ನು ಆಚರಣೆ ಮಾಡಿರಿ. ನಿಮ್ಮ ಪಿತೃಗಳಿಗೆ ಮುಕ್ತಿಯನ್ನು ಕೊಡಿಸೋದ್ರಲ್ಲಿ ಈ ಏಕಾದಶಿ ವಿಶೇಷವಾದಂಥ ಒಂದು ಸ್ಥಾನಮಾ ಸ್ಥಾನ ಅಂತ ಹೇಳಬಹುದು. ಈ ಒಂದು ವಿಶೇ ಏಕಾದಶಿ ನಿಮಗೆ ವಿಶೇಷವಾಗಿ ಅನುಕೂಲವನ್ನು ಮಾಡಿಕೊಡುತ್ತೆ ಅಂತ ಹೇಳಬಹುದು. ಸೊ ಈ ಒಂದು ಏಕಾದಶಿಯನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಹೇಳಿ ಇದುವರೆಗೂ ನಾನು ಎಲ್ಲ ವಿಡಿಯೋಗಳಲ್ಲೂ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿರಾಹಾರರಾಗಿ ಯಾರು ಆಚರಣೆ ಮಾಡಲಿಕ್ಕಾಗತ್ತೆ ಖಂಡಿತ ಆಚರಣೆ ಮಾಡಿರಿ, ಇಲ್ಲ ಅಂದರೆ ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ಆಚರಣೆಯನ್ನು ಮಾಡಿರಿ. ಈಗ ಅಷ್ಟೇ ನಾನು ನಿಮಗೆ ಮೊನ್ನೆ ಮೊನ್ನೆ ಒಂದು ಪೋಸ್ಟ್ ಹಾಕಿದ್ದೆ, ಯಾರು ವರ್ಷದಲ್ಲಿ ಬರುವಂಥ ಇಪ್ಪತ್ನಾಲ್ಕು ಏಕಾದಶಿಗಳನ್ನು ಆಚರಣೆ ಮಾಡ್ತಾರೆ ಅವರಿಗೆ ಕ್ಯಾನ್ಸರ್ ಅಂತ ಮಹಾರೋಗಗಳು ಕೂಡ ಬರೋದಿಲ್ಲ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಅಷ್ಟು ವಿಶೇಷತೆ ಈ ಒಂದು ಏಕಾದಶಿ. ಇದು ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿದೆ ಅನ್ನುವಂಥದ್ದೇ ಬಹಳ ಸಂತೋಷವಾದಂಥ ಒಂದು ವಿಷಯ. ಸೊ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಕೂಡ ಅದನ್ನು ಹಾಕಿದ್ದೆ, ನೀವು ಚೆಕ್ ಮಾಡಿಲ್ಲ ಅಂದರೆ ಯಾರಾದರೂ ಚೆಕ್ ಮಾಡಿ ಆಯಿತಾ. ನಾಳೆ ತಪ್ಪದೆ ಪ್ರತಿಯೊಬ್ಬರು ಆಚರಣೆಯನ್ನು ಮಾಡಿರಿ, ನಿಮ್ಮ ಪಿತೃಗಳಿಗೆ ಮೋಕ್ಷವನ್ನು ಕರುಣಿಸ್ಲಿ ಕರುಣಿಸ್ಲಿ ಭಗವಂತ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿರಿ. ಜೊತೆಗೆ ಗೀತೆಯನ್ನು ಯಾರು ನಾಳೆಯಿಂದ ಪಾರಾಯಣ ಮಾಡಬೇಕು ಅಂತ ಆಸೆ ಪಡ್ತೀರಿ ಖಂಡಿತ ನಾಳೆಯಿಂದ ಶುರು ಮಾಡಿರಿ. ಕೃಷ್ಣದೇವರ ಅನುಗ್ರಹ ಪೂರ್ಣವಾಗಿ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ನಿಮ್ಮ ಜೊತೆಗೆ ಎಲ್ಲರಿಗೂ ಹೇಗೆ ಜೀವನದಲ್ಲಿ ಬದುಕಬೇಕು ಅನ್ನುವಂಥದ್ದನ್ನು ಗೀತೆಯನ್ನು ಓದಿ ತಿಳ್ಕೊಳ್ಳಿ ಅಂತ ಹೇಳಿ ನಾನು ಕೂಡ ಆಶ್ ಆಶಿಸ್ತೀನಿ. ಸೊ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.